ನಮಸ್ಕಾರ ಸ್ನೇಹಿತರೆ, Satee Information ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೆಳೆಯರೇ, ಕಳೆದ ಒಂದು ಎರಡು ವಾರದಿಂದಲೂ ಗೃಹಲಕ್ಷ್ಮಿ ಹಣದ ಬಗ್ಗೆ ಸುದ್ದಿಗಳು ಹರಿದಾಡುತ್ತಿದ್ದು, ಮಹಿಳೆಯರು ಗೃಹಲಕ್ಷ್ಮಿ ಹಣ ಹಾಕುವಂತೆ ಪ್ರತಿಭಟನೆ ಮಾಡಿದ್ದು ಆಯಿತು, ಪ್ರತಿಪಕ್ಷಗಳು ಸರ್ಕಾರದ ಬಳಿ ಹಣ ಇಲ್ಲ ಎಂದು ಟೀಕಿಸಿದ್ದು ಆಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ lakshmi hebbalkar ಶೀಘ್ರವೇ ಹಣ ಬಿಡುಗಡೆಗೊಳಿಸುತ್ತೇವೆ ಎಂದು ಹೇಳಿದ್ದು ಆಯಿತು. ಪ್ರತಿನಿತ್ಯ ಯೂಟ್ಯೂಬ್ಗಳಲ್ಲಿ, ನ್ಯೂಸ್ಗಳಲ್ಲಿ ಮೂರು ತಿಂಗಳ ಹಣ ಒಟ್ಟಿಗೆ ಬಂದೇ ಬಿಡ್ತು, ಈ ದಿನ ಮೂರು ಗಂಟೆಗೆ, ಈ ದಿನ ಹನ್ನೆರಡು ಗಂಟೆಗೆ, ನಾಳೆ ಎರಡನೇ ಕ ಎರಡು ಕಂತು ಹಣ ಒಟ್ಟಿಗೆ ರಿಲೀಸ್ ಎಂಬ ಎಲ್ಲ ಸುದ್ದಿಗಳನ್ನು ಕೇಳಿ ಪದೇ ಪದೇ ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡಿದ್ದು ಆಯಿತು. ಗೃಹಲಕ್ಷ್ಮಿ ಮಾತ್ರ ಇನ್ನೂ ಬರಲೇ ಇಲ್ಲ. ಮುಖ್ಯಮಂತ್ರಿಗಳು ಶೀಘ್ರವೇ ಹಣ ಬಿಡುಗಡೆ ಮಾಡಿ ಎಂದು ಹೇಳಿದ ಮೇಲೆ ಗೃಹಲಕ್ಷ್ಮಿ ಯಾಕೆ ಬಂದಿಲ್ಲ, ಗೃಹಲಕ್ಷ್ಮಿಯ ಸ್ಥಿತಿ ಏನು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಗೆಳೆಯರೇ, ಗೃಹಲಕ್ಷ್ಮಿ ಹಣವನ್ನು ಮೊದಲು ಸರ್ಕಾರವು ಇಲಾಖೆಯಿಂದ ನೇರವಾಗಿ ಡಿ ಬಿ ಟಿ ಮಾಡುತ್ತಿದ್ದು, ಆದರೆ ಈಗ ಆಯಾ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣವನ್ನು ವರ್ಗಾಯಿಸಿದ್ದು, ಇದರ ಪ್ರೋಸೆಸ್ನಿಂದ ಹಣ ವಿಳಂಬವಾಗಿದೆ. ನವೆಂಬರ್ ತಿಂಗಳ ಹಣ scheme move to T P sector ಅಂತ ಬರ್ತಿದೆ. ಇದು ಡಿ ಬಿ ಟಿಗೆ ಮೂವ್ ಆದ ನಂತರವಷ್ಟೇ ಬ್ಯಾಂಕ್ ಖಾತೆಗೆ ಹಣ ಬೀಳುವುದು. ಡಿಸೆಂಬರ್ ತಿಂಗಳ ಹಣ approved in C D P O login ಅಂತ ಬರ್ತಿದೆ. ಸರ್ಕಾರ ಯಾವುದೇ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬರಬೇಕೆಂದರೆ ಅದು ಡಿ ಬಿ ಟಿ ಪುಷ್ಡ್ ಅಂತ ಸ್ಟೇಟಸ್ ಬರಬೇಕು. ಆ ರೀತಿ ಬಂದ ಒಂದರಿಂದ ಎರಡು ದಿನದಲ್ಲಿ ನಿಮ್ಮ ಖಾತೆಗೆ ಹಣ ಬರುತ್ತೆ. ಹಾಗಾಗಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಬರಬೇಕೆಂದರೆ ಇನ್ನು ಮೂರರಿಂದ ನಾಲ್ಕು ದಿನ ಕಾಯಬೇಕಾಗುತ್ತದೆ, ಅಥವಾ ಡಿ ಬಿ ಟಿಗೆ ಮೂವ್ ಮಾಡಿದ್ರೆ ಒಂದರಿಂದ ಎರಡು ದಿನದಲ್ಲಿ ಬರಬಹುದು. ಗೃಹಲಕ್ಷ್ಮಿ ಹಣ ಇಂದೇ ಬರುತ್ತೆ, ಇಷ್ಟು ಗಂಟೆಗೆ ಬರುತ್ತೆ ಅಂತ ಖಚಿತವಾಗಿ ಹೇಳೋಕ್ಕಾಗಲ್ಲ. ಗೃಹಲಕ್ಷ್ಮಿ ಹಣ ಬರುವುದಂತೂ ನಿಜ. ನಿಮಗೇನಾದರೂ ಗೃಹಲಕ್ಷ್ಮಿ ಹಣ ಬಂದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ Satee Information ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.